ರಘು ಮತ್ತೆ ಅನಿತಾ ಇಬ್ರು ಕಾಲೇಜಲ್ಲಿ ಒಟ್ಟಿಗೆ ಓದ್ತಾ ಇರ್ತಾರೆ. ಈಗ ಕಾಲೇಜ್ ಕೂಡ ಮುಗ್ದಿರತ್ತೆ. ಆದ್ರೂ ಅವರಿಬ್ರು ಫ್ರೆಂಡ್ಶಿಪ್ ಮಾತ್ರ ಹಾಗೆ ಮುಂದುವರೆದಿರತ್ತೆ. ರಘು, ನಾಳೆ ನನ್ನ ತಂದೆ ನನ್ನ ನೋಡೋಕೆ ಹುಡುಗನ ಕಡೆಯವ್ರನ್ನ ಬರಕ್ ಹೇಳಿದ್ದಾರೆ.
ಹೌದಾ ಅ- ಅನಿತಾ, ನೀನ್ ನಿಜವಾಗ್ಲೂ ಮದುವೆ ಆಗೋಕೆ ರೆಡಿ ಆಗಿದ್ಯಾ?
ಏನ್ ಮಾಡೋದು ರಘು, ಅ- ಅಪ್ಪ ತುಂಬಾ ದಿನಗಳಿಂದ ಮದ್ವೆಗೆ ಬಲವಂತ ಮಾಡ್ತಾನೇ ಇದ್ದಾರೆ. ಈಗ ನನಗೆ ಬೇಡ ಅನ್ನಕ್ಕೆ ಬೇರೆ ರೀಸನು ಇಲ್ವಲ್ಲ, ಹಾಗಾಗಿ ಸುಮ್ಮನೆ ಇದ್ದೀನಷ್ಟೇ. ಹೇಗೂ ಇವತ್ತಲ್ಲ ನಾಳೆ ಮದುವೆ ಆಗ್ಲೇಬೇಕು. ಹಾಗಿರ್ಬೇಕಿದ್ರೆ ಅಪ್ಪನ ಹತ್ರ ನನಗೆ ಈಗಲೇ ಮದುವೆ ಬೇಡ ಅದು ಇದು ಅಂತ ಹೇಳಿ ಅವ್ರ ಮನ್ಸಿಗೆ ಯಾಕೆ ಬೇಜಾರು ಮಾಡೋದಲ್ವಾ, ಅದಕ್ಕೆ ಸುಮ್ಮನೆ ಇದ್ದೀನಿ. ಯಾವಾಗ ರಘುಗೆ ಅನಿತಾಗೆ ಅವ್ರ ಮನೇಲಿ ಅವಳಿಗೆ ಮದುವೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗತ್ತೋ ಆಗ ಅವನಿಗೆ ತನಗೆ ಅನಿತನ ಬಿಟ್ಟಿರೋಕೆ ಸಾಧ್ಯ ಇಲ್ಲ, ತಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ, ತಾನು ಯಾವಾಗ್ಲೂ ಅವಳ ಜೊತೆಗೆ ಇರಬೇಕು ಅಂತ ಅನ್ಸೋಕ್ ಶುರುವಾಗತ್ತೆ.
ಏನು ಮಾಡ್ಲಿಕ್ಕ, ಇನ್ ತಡ ಮಾಡಿದ್ರೆ ಸರಿ ಹೋಗಲ್ಲ. ಈಗಲೇ ಅನಿತಾ ಹತ್ರ ಮಾತಾಡ್ಬಿಡ್ತೀನಿ.
ಏನಾಯ್ತು ರಘು, ಏನ್ ಯೋಚನೆ ಮಾಡ್ತಾ ಇದೀಯಾ?
ಅನಿತಾ, ನಾನು ನಿನ್ನ ಹತ್ರ ಒಂದು ಮಾತು ಕೇಳಲಾ?
ಹಾ ಕೇಳು.
ಅದು ಅನಿತಾ, ನೀನು ನಿನ್ನ ಮದುವೆ ಬೇರೆಯವ್ರ ಜೊತೆ ಆಗುತ್ತೆ ಅಂದರೆ ಅದನ್ನು ನನಗೆ ಯಾಕೋ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು ಯಾವಾಗಲೂ ನಿನ್ನ ಜೊತೆನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ನಾನು ನೀನು ತುಂಬ ವರ್ಷದಿಂದ ಫ್ರೆಂಡ್ಸ್ ಆಗಿದ್ದೀವಿ, ಒಬ್ರನ್ನೊಬ್ರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ನಮ್ಮಿಬ್ರ ಮಧ್ಯೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಹೀಗಿರೋ ನಾವು ಮದುವೆ ಆದರೆ ಚೆನ್ನಾಗಿರುತ್ತಲ್ವಾ? ಲೈಫ್ ಲಾಂಗ್ ಇದೇ ರೀತಿ ಖುಷಿ ಖುಷಿಯಿಂದ ಒಳ್ಳೆ ಸ್ನೇಹಿತರಾಗಿ ಗಂಡ ಹೆಂಡತಿಯಾಗಿ ಎಷ್ಟು ಚೆನ್ನಾಗಿ ಜೀವನ ಮಾಡ್ಬೋದು. ನೀನೇನಂತೀಯ ಅನಿತಾ?
ರಘು ಹೇಳೋ ಮಾತಿಗೆ ಅನಿತಾ ತುಂಬಾ ಖುಷಿಯಿಂದ ಒಪ್ಕೋತಾಳೆ. ಅನಿತಾ ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾಳೆ. ರಘು ಅನಿತನ್ನ ತನ್ನ ತಾಯಿ ಲತಾಗೆ ಭೇಟಿ ಮಾಡಿಸ್ತಾನೆ. ಲತಾಗಂತೂ ಅನಿತನ್ನ ನೋಡಿ ತುಂಬಾ ಖುಷಿಯಾಗತ್ತೆ. ರಘು, ನಿಜ ಹೇಳ್ತೀನಿ, ನೀನು ಮೊದಲನೇ ಸಲ ನನ್ನ ಹತ್ರ ಬಂದು ನಾನೊಬ್ಳು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ದ್ಯಲ್ಲ, ಅದನ್ನ ಕೇಳಿ ನನಗೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. <laughs> ನಾನು ಅವಾಗ್ಲೇ ಮನ್ಸಲ್ಲಿ ಏನ್ ಅನ್ಕೊಂಡಿದ್ದೆ ಗೊತ್ತಾ, ನೀನ್ ಯಾವುದೇ ಹುಡುಗಿನ ಕರ್ಕೊಂಡು ಬಂದ್ರು ಅವಳನ್ನ ನಾನು ರಿಜೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಅನಿತನ್ನ ನೋಡಿದ್ಮೇಲೆ ನನಗೆ ಎಷ್ಟು ಖುಷಿಯಾಗಿದೆ ಅಂದ್ರೆ ಅದನ್ನ ನಾನು ಹೇಳಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸುಂದರವಾಗಿದ್ದಾಳೆ, ಇಷ್ಟು ಮುದ್ದಾದ ಹುಡುಗಿನ ಯಾರ್ ತಾನೇ ಬೇಡ ಅನ್ನಕ್ ಸಾಧ್ಯ. ರಘು, ನನಗಂತೂ ಅನಿತಾ ಸಂಪೂರ್ಣವಾಗಿ ಒಪ್ಪಿಗೆ ಆಗಿದ್ದಾಳೆ. ನೋಡು, ನೀನ್ ಆದಷ್ಟು ಬೇಗ ಅನಿತಾ ತಂದೆ ತಾಯಿಗೆ ನನ್ನನ್ನ ಭೇಟಿ ಮಾಡಿಸು. ಯಾಕಂದ್ರೆ ಬೇಗ ಬೇಗ ಮಾತುಕತೆ ಮುಗಿಸಿ ಆದಷ್ಟು ಬೇಗ ಮದುವೆ ಮಾಡಿ ಇಷ್ಟು ಸುಂದರವಾಗಿರೋ ಬೊಂಬೆನ ನಮ್ಮನೆ ಸೊಸೆ ಮಾಡಿ ಕರ್ಕೊಂಡ್ ಬರ್ಬೇಕು ಅಂತ ನಾನಂತೂ ಕಾಯ್ತಾ ಇದ್ದೀನಿ.
ಅಮ್ಮ, ನಿಜವಾಗ್ಲೂ?
ಹೌದು, ನಿಜಾನೇ ಹೇಳ್ತಾ ಇದ್ದೀನಿ, ಮತ್ತಿನ್ನೇನ್ ಸುಳ್ಳ ಹೇಳ್ತಾ ಇದ್ದೀನಿ? ಸರಿ ಸರಿ, ನೀವಿಬ್ರು ಇಲ್ಲೇ ಕೂತಿರಿ. ಮೊದಲನೇ ಸಲ ನನ್ನ ಸೊಸೆ ನಮ್ಮ ಮನೆಗೆ ಬಂದಿದ್ದಾಳೆ, ನಾನು ಹೋಗಿ ಏನಾದ್ರೂ ಸ್ವೀಟ್ ತಗೊಂಡ್ ಬರ್ತೀನಿ.
ಅನಿತಾ, ನಮ್ಮಮ್ಮನ ಈ ಮದ್ವೆಗೆ ಒಪ್ಸೋದು ತುಂಬಾ ಕಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಅಮ್ಮ ನಿನ್ನ ನೋಡಿ ಪೂರ್ತಿ ಫಿದಾ ಆಗಿ ಹೋಗ್ಬಿಟ್ಟಿದ್ದಾಳೆ. ಒಳ್ಳೇದೇ ಆಯ್ತು. ನನಗೆ ಯಾವ ಥರ ಅನಿಸ್ತಿದೆ ಅಂದ್ರೆ ಅರ್ಧ ಯುದ್ಧನೇ ಗೆದ್ಬಿಟ್ವೇನೋ ಅನ್ನೋ ಥರ ಅನಿಸ್ತಾ ಇದೆ ಅಲ್ವಾ?
ಹೌದು. ಅನಿತಾ ಮನೇಲಂತೂ ಈ ಮದ್ವೆಗೆ ಯಾವುದೇ ಅಡ್ಡಿನೂ ಬರಲ್ಲ, ಎಲ್ಲರೂ ಒಪ್ಕೋತಾರೆ. ಹಾಗಾಗಿ ಅನಿತಾ ಮತ್ತೆ ರಘು ಮದ್ವೆ ಆದಷ್ಟು ಬೇಗ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ನಡೆಯುತ್ತೆ. ಅನಿತಾ ರಘು ಹೆಂಡತಿಯಾಗಿ ಅವನ ಮನೆಗೆ ಬರ್ತಾಳೆ. ಅನಿತಾಳ ಸೌಂದರ್ಯನ ನೋಡಿ ಅಕ್ಕಪಕ್ಕದ ಹೆಂಗಸರು ತುಂಬಾ ಖುಷಿ ಪಡ್ತಾರೆ. ಲತಾ, ನಿನ್ ಸೊಸೆ ಒಳ್ಳೆ ಕಾಶ್ಮೀರದ ಸೇಬು ಇದ್ದಂಗಿದ್ದಾಳಲ್ಲೇ, ಎಲ್ಲಿಂದ ಕರ್ಕೊಂಡ್ ಬಂದ್ಯೆ ಇಷ್ಟು ಸುಂದರವಾಗಿರೋ ಸೊಸೆನಾ? ಹೌದು ಲತಕ್ಕ, ನಿಮ್ ಸೊಸೆನ ಎಷ್ಟು ನೋಡಿದ್ರು ಸಮಾಧಾನ ಆಗ್ತಿಲ್ಲ, ಇನ್ನು ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾ ಇದೆ. ಹೌದು, ನನ್ಗಂತೂ ಈ ವಿಷಯದಲ್ಲಿ ತುಂಬಾ ಖುಷಿ. ನನ್ನ ಇಡೀ ಫ್ಯಾಮಿಲಿಲಿ ಯಾರಿಗೂ ಇಷ್ಟು ಸುಂದರವಾಗಿರೋ ಸೊಸೆ ಸಿಕ್ಕಿಲ್ಲ. ನಿಜವಾಗ್ಲೂ ನನ್ ಸೊಸೆ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ. ಅನಿತನ್ನ ಯಾರೇ ನೋಡಿದ್ರು ಅವಳ ಸೌಂದರ್ಯದ ಬಗ್ಗೆ ಇದೇ ರೀತಿ ಮಾತಾಡ್ತಾ ಇರ್ತಾರೆ. ಸೊಸೆ ಬಗ್ಗೆ ಲತಾ ತುಂಬಾನೇ ಹೆಮ್ಮೆ ಪಡ್ತಾಳೆ. ಮದುವೆ ನಂತರ ಅನಿತಾ ಮತ್ತೆ ರಘು ಇಬ್ರು ಇನ್ನೂ ಚೆನ್ನಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಖುಷಿ ಖುಷಿಯಿಂದ ದಿನಗಳನ್ನ ಕಳೀತಾ ಇರ್ತಾರೆ. ಹೀಗಿರ್ಬೇಕಿದ್ರೆ ಒಂದಿನ, ರಘು, ನಾನು ಪ್ರೆಗ್ನೆಂಟ್, ನೀವು ಅಪ್ಪ ಆಗ್ತಾ ಇದ್ದೀರಾ.
ವಾವ್ ಅನಿತಾ, ನಿಜವಾಗ್ಲೂ ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನನ್ಗೆಷ್ಟು ಖುಷಿ ಸುದ್ದಿ ಹೇಳ್ದೆ ಅಂದ್ರೆ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಸಮಯ ಆದ್ಮೇಲೆ ಅನಿತಾಗೆ ಅವಳಿ ಚೌಳಿ ಮಕ್ಕಳಾಗುತ್ತೆ ಅಂತ ಗೊತ್ತಾಗುತ್ತೆ. ಈ ವಿಷಯ ಕೇಳಿದ್ಮೇಲಂತೂ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅವಳಿ ಚೌಳಿ ಮಕ್ಕಳಿರೋ ಕಾರಣದಿಂದನೋ ಬೇರೆ ಯಾವ ಕಾರಣದಿಂದನೋ ಅನಿತಾ ಪ್ರೆಗ್ನೆನ್ಸಿನಲ್ಲಿ ತುಂಬಾನೇ ದಪ್ಪ ಆಗ್ತಾ ಹೋಗ್ತಾಳೆ. ಅವಳ ದೇಹದಲ್ಲಿ ತುಂಬಾನೇ ಬದಲಾವಣೆ ಆಗುತ್ತೆ. ಒಂಬತ್ತು ತಿಂಗಳು ತುಂಬೋಷ್ಟೊತ್ತಿಗೆ ಅನಿತಾ ಮುಖದಲ್ಲಿ ದೇಹದಲ್ಲಿ ತುಂಬಾನೇ ಬದಲಾವಣೆ ಆಗಿ ಹೋಗಿರತ್ತೆ. ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಅಷ್ಟು ಸುಂದರವಾಗಿದ್ದಂತಹ ಅನಿತಾ ಈಗ ದಪ್ಪ ಆಗಿ ಈ ಥರ ಆಗಿರ್ತಾಳೆ. ಈಗ ಅನಿತನ್ನ ನೋಡಿದ್ರೆ, ಯಾ ಅನಿತನ್ನ ನೋಡಿದ್ರೆ ಮತ್ತೆ ಮತ್ತೆ ನೋಡ್ಬೇಕು ಅಂತ ಅನ್ನಿಸ್ತಾ ಇತ್ತು, ಅದೇ ಅನಿತಾ ಏಳೇನಾ ಅನ್ನೋ ಥರ ಆಗಿರ್ತಾಳೆ. ಸ್ವಲ್ಪ ಸಮಯದಲ್ಲೇ ಅನಿತಾ ಅವಳಿ ಚವಳಿ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ಮಕ್ಕಳು ಹುಟ್ಟಿದ ಮೇಲಂತೂ ಅನಿತಾಗೆ ತನಗೋಸ್ಕರ ಒಂದ್ ಸ್ವಲ್ಪನೂ ಟೈಮೇ ಸಿಗ್ತಾ ಇರಲ್ಲ. ಒಂದು ಕಡೆ ಬದಲಾಗ್ತಾ ಇರೋ ದೇಹ, ಇನ್ನೊಂದ್ ಕಡೆ ಸಮಯನೇ ಸಿಗದೆ ಇರೋ ಕಾರಣ ಮೊದ್ಲಿನ ತರ ಟಿಪ್ ಟಾಪ್ ಆಗಿ ರೆಡಿ ಆಗೋಕ್ಕೂ ಆಗ್ತಾ ಇಲ್ಲ. ಒಂದೊಂದ್ಸಲ ಅಂತೂ ಅವಳು ತಲೆ ಬಾಚ್ಕೊಂಡು ಎರಡು ಮೂರು ದಿನಗಳೇ ಆಗಿ ಹೋಗ್ಬಿಡ್ತಾ ಇರತ್ತೆ. ಅನಿತಾ, ಏನಮ್ಮ ನೀನು ಮೊದ್ಲೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿರ್ತಿದ್ದೆ, ಈಗ ನೋಡು ಯಾವ ಥರ ಆಗಿದ್ಯಾ. ತಲೆ ಕೂದಲು ನೋಡಿ ಹೆಂಗಾಗಿದೆ, ಬಾಸ್ತೆ ಬಾಸ್ತೆ ಒಳ್ಳೆ ಹಕ್ಕಿ ಗೂಡ್ ತರ ಆಗಿದೆ. ಏನ್ ಮಾಡ್ಲಿ ಅತ್ತೆ, ಇಬ್ರು ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇ ನಂಗೆ ಸಮಯ ಕಳೆದು ಹೋಗ್ತಾ ಇದೆ. ನನ್ ಕಡೆ ನನಗೆ ಗಮನ ಕೊಡೋಕೆ ಆಗ್ತಾ ಇಲ್ಲ. ಇಬ್ರು ಮಕ್ಕಳು ಕೆಲಸ ಮಾಡೋಷ್ಟ್ರಲ್ಲಿ ನನಗೆ ಯಾವ ಥರ ಆಗಿರುತ್ತೆ ಅಂದ್ರೆ, ಯಾವ ಬಟ್ಟೆ ಬದಲಾಯಿಸೋದು ಬೇಡ, ತಲೆ ಬಾಚ್ಕೊಳ್ಳೋದು ಬೇಡ, ಮುಖ ತೊಳ್ಕೊಳ್ಳೋದು ಬೇಡ, ಏನು ಬೇಡ ಅನಿಸ್ಬಿಡುತ್ತೆ. ಹೀಗಿರ್ಬೇಕಿದ್ರೆ ನಾನು ಏನ್ ಮಾಡ್ಲಿ ಹೇಳಿ ಅತ್ತೆ? ಆ ಕಡೆ ಮಕ್ಳನ್ನ ನೋಡ್ಕೊಳ್ಳ, ಈ ಕಡೆ ನಾನು ರೆಡಿ ಆಗ್ತಾ ನಿಂತ್ಕೊಳ್ಳ ಹೇಳಿ?
ಏನಾಯ್ತು ಅನಿತಾ, ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ?
ರೀ, ಡೆಲಿವರಿ ಆದ್ಮೇಲೆ ನನಗೆ ತುಂಬಾನೇ ಹೇರ್ ಫಾಲ್ ಆಗ್ತಾ ಇದೆ. ಒಂದೊಂದ್ಸಲ ಅಂತೂ ನನಗೆ ಎಲ್ಲಿ ಬೋಳಿ ಆಗ್ಬಿಡ್ತೀನೇನೋ ಅಂತ ಅನ್ಸುತ್ತೆ. ಅದರಲ್ಲೂ ಈ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ನನಗೆ ಈ ಉದ್ದ ಕೂದಲನ್ನ ಮೇಂಟೈನ್ ಮಾಡೋಕ್ಕೆ ಸಮಯನೇ ಸಿಗ್ತಾ ಇಲ್ಲ. ಅದಕ್ಕೆ ಕೂದಲನ್ನ ಶಾರ್ಟ್ ಆಗಿ ಕಟ್ ಮಾಡಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮಾಡಿಸ್ಲೇನ್ರಿ?
ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಾ ಇದೀಯಾ ಅನಿತಾ? ನಿನಗೆ ಏನು ಮಾಡಿದ್ರೆ ಕಂಫರ್ಟಬಲ್ ಅನ್ಸುತ್ತೋ ಹಾಗೆ ಮಾಡು.
ಗಂಡನ ಒಪ್ಪಿಗೆ ತಗೊಂಡು ಅನಿತಾ ತನ್ನ ತಲೆ ಕೂದಲನ್ನ ಶಾರ್ಟ್ ಆಗಿ ಕಟ್ ಮಾಡಿಸ್ತಾಳೆ. ಇದನ್ನ ನೋಡಿ ಅನಿತನ್ನ ಅಷ್ಟು ಸುಂದರವಾಗಿದ್ದಾಳೆ, ಇಷ್ಟು ಸುಂದರವಾಗಿದ್ದಾಳೆ ಅಂತ ಹೊಗಳ್ತಿದ್ದಂತ ಅಕ್ಕಪಕ್ಕದ ಹೆಂಗಸರು ಆಡ್ಕೊಂಡು ನಗಾಡ್ತಾರೆ. ಹೀಗಿರ್ಬೇಕಿದ್ರೆ ಒಂದಿನ.
ಅನಿತಾ, ನಾಳೆ ನನ್ನ ಫ್ರೆಂಡ್ದು ರಿಸೆಪ್ಷನ್ ಇದೆ. ನಾನು ನೀನು ಎಲ್ಲೂ ಹೋಗದೆ ತುಂಬ ಸಮಯ ಆಯ್ತಲ್ವಾ, ಹಾಗಾಗಿ ನಾಳೆ ನಾವಿಬ್ರು ರಿಸೆಪ್ಷನಿಗೆ ಹೋಗಿ ಬರೋಣ. ಮಕ್ಕಳು ಏನು ಈಗ ತುಂಬ ಚಿಕ್ಕವರಲ್ಲ, ಆರು ತಿಂಗಳಾಗಿದೆ. ಅಮ್ಮ ಒಂದಷ್ಟು ನಾವು ಬರೋವರೆಗೂ ಸ್ವಲ್ಪ ಹೊತ್ತು ನೋಡ್ಕೋತಾರೆ.
ಸರಿ ಆಯ್ತು ರೀ, ಹೋಗ್ ಬರೋಣ. ಮಾರನೇ ದಿನ ಫಂಕ್ಷನ್ನಲ್ಲಿ
ರಘು, ಇದು ಅನಿತಾನಾ? ಹೌದು, ಅನಿತಾ ಅಲ್ಲದೆ ಇನ್ಯಾರು? ಯಾಕೆ ಹಾಗೆ ಕೇಳ್ತಾ ಇದೆಯಾ? ಅನಿತಾ, ನಿಜವಾಗ್ಲೂ ನೀನು ತುಂಬ ಬದಲಾಗಿದ್ಯಾ. ನಾವು ನಿಮ್ಮ ಮದ್ವೆಲಿ ನೋಡಿದ್ದ ಅನಿತಾ ನೀನೇನಾ ಅನ್ನೋ ಥರ ಆಗಿದ್ಯಾ. ನಿಜವಾಗ್ಲೂ ಗುರ್ತೇ ಸಿಗ್ತಾ ಇಲ್ಲ ಅನಿತಾ. ಹೌದು, ನಾವು ಎರಡು ವರ್ಷದ ಮೊದಲು ನೋಡಿದ್ದು ಅನಿತಾ ಇವಳೇನಾ? Really I can't believe. Low, ಅವಳಿಗೆ ಜಸ್ಟ್ ಡೆಲಿವರಿ ಆಗಿದೆ. ಡೆಲಿವರಿ ಆದಾಗ ಹೆಣ್ಮಕ್ಳ ದೇಹದಲ್ಲಿ ಬದಲಾವಣೆ ಆಗೋದು ಸಹಜ ಅಲ್ವಾ? ಕೆಲವರು ಮೊದಲು ಹೇಗಿದ್ರು ಹಾಗೆ ಇರ್ತಾರೆ, ಇನ್ ಕೆಲವ್ರ ದೇಹದಲ್ಲಿ ತುಂಬಾನೇ ಬದಲಾವಣೆ ಆಗ್ಬಿಡತ್ತೆ. ಒಬ್ಬೊಬ್ರು ಬಾಡಿ ನೇಚರ್ ಒಂದೊಂದು ಥರ ಇರುತ್ತಲ್ವಾ? ಒಬ್ಬೊಬ್ರು ಜಾಸ್ತಿ ವೆಯ್ಟ್ ಗೇನ್ ಆಗ್ತಾರೆ, ಅದನ್ನ ಇಳಿಸ್ಬೇಕಂದ್ರೆ ತುಂಬಾನೇ ಸಮಯ ಬೇಕು. ಇದರಲ್ಲಿ ಅಷ್ಟೊಂದು ಆಶ್ಚರ್ಯ ಪಡೋಂಥ ವಿಷಯ ಏನಿದೆ? ಸರಿ ಅನಿತಾ, ಬಾ ನಾವು ಹೊರಡೋಣ. ಬೇಗ ಹೋಗಿ ಊಟ ಮಾಡಿಕೊಂಡು ಹೊರಟ್ಬಿಡೋಣ. ಮತ್ತು ಮನೇಲಿ ಮಕ್ಕಳು ಬೇರೆ ಇದ್ದಾರೆ, ಬೇಗ ಹೋಗಬೇಕು.
ಅನಿತಾ ರಘು ಅಲ್ಲಿಂದ ಹೊರಡ್ತಾ ಇದ್ದ ಹಾಗೆ ಹಿಂದಿಂದ ಅವರ ಸ್ನೇಹಿತರು ಮಾತಾಡ್ಕೊಂಡು ನಗಾಡ್ತಾ ಇರೋದು ಅವ್ರಿಗೆ ಕೇಳಿಸುತ್ತೆ.
ಲೋ ಮಗ, ಅನಿತಾ ಹೆಂಗಿದ್ದೋಳು ಹೆಂಗಾಗ್ಬಿಟ್ಟಿದ್ದಾಳೆ. ಈಗ ಇವ್ರ ಜೋಡಿ ನೋಡ್ತಾ ಇದ್ರೆ ಎಲ್ಲಿ ನಮ್ಮ ಹ್ಯಾಂಡ್ಸಮ್ ರಘು, ಎಲ್ಲಿ ಅವನು ಈ ಅವತಾರದಲ್ಲಿರೋ ಹೆಂಡತಿ ಅನಿತಾ ಅಂತ ಅನಿಸ್ತಾ ಇದೆ. ಹೌದು ಮಗ, ಈಗ ಅವಳು ನೋಡಿದ್ರೆ ಅವಳು ರಘು ಹೆಂಡತಿ ತರನೇ ಕಾಣಿಸ್ತಾ ಇಲ್ಲ. ನನ್ಗಂತೂ ಅವಳು ಅವನ್ ಮಮ್ಮಿ ತರ ಕಾಣ್ತಾ ಇದ್ದಾಳೆ.
ಅದೆಲ್ಲ ಹಾಗಿರ್ಲಿ, ಅವಳ ಡ್ರೆಸ್ ನೋಡಿದ್ರ ಡ್ರೆಸ್ ಕೂಡ ಆಂಟಿ ತರನೇ ಮಾಡ್ಕೊಂಡು ಬಂದಿದ್ದಾಳೆ. ಒಂದು ಮೇಕಪ್ ಇಲ್ಲ, ಮ್ಯಾಚಿಂಗ್ ಜ್ಯುವೆಲ್ರಿ ಇಲ್ಲ, ಹೇರ್ ಸ್ಟೈಲ್ ನೋಡು ಎಷ್ಟು ಖರಾಬ್ ಆಗಿದೆ ಅಂತ. ರಘು ಸ್ನೇಹಿತರ ಕಮೆಂಟ್ಸ್ನ ಕೇಳಿ ಅನಿತಾಗೆ ಕಣ್ಣಲ್ಲಿ ನೀರು ಬರುತ್ತೆ. ರಘು, ನಿಮ್ಗೆ ಇಲ್ಲಿ ನನ್ ಜೊತೆ ಇರೋದಕ್ಕೆ ಮುಜುಗರ ಆಗ್ತಾ ಇದೆಯಾ? ರಘು, ಅವರೆಲ್ಲ ಇಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರಲ್ಲ, ಅವ್ರು ಮಾತಾಡೋ ತರ ನಾನು ಅಷ್ಟೊಂದು ಅಸಹ್ಯ ಆಗಿದ್ದೀನ ರಘು?
ಅನಿತಾ, ಈ ಥರ ಬೇಡದೆ ಇರೋ ಮಾತುಗಳಿಗೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕೋತೀಯ? ಇಂಥ ಮಾತಿಗೆಲ್ಲ ನೀನ್ ಗಮನ ಕೊಡ್ಬೇಡ, ಆರಾಮಾಗಿರು.
ರಘು ಏನೋ ಅನಿತಾಗೆ ಇಂಥ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾನೆ. ಆದ್ರೆ ಅನಿತಾಗೆ ಮನೆಗ್ ಬಂದ್ಮೇಲೆ ಎಷ್ಟೋ ದಿನಗಳವರೆಗೂ ಅವರೆಲ್ಲ ಆಡಿರೋ ಮಾತುಗಳು ಕಿವಿಲಿ ಗುಯ್ಗುಡ್ತಾನೆ ಇರುತ್ತೆ. ಇತ್ತೀಚೆಗಂತೂ ಅನಿತಾ ರಘು ಜೊತೆ ಎಲ್ಲೇ ಹೋದ್ರೂ ಒಬ್ರಲ್ಲ ಒಬ್ರು ಅವಳು ರಘುಗೆ ಸರಿಯಾದ ಜೋಡಿ ಅಲ್ಲ, ಅವನ ಜೊತೆ ಓಡಾಡಕ್ಕೆ ಲಾಯಕ್ಕಿಲ್ಲ ಅನ್ನೋ ಥರ ಮಾತಾಡ್ತಾನೆ ಇರ್ತಾರೆ. ಒಬ್ರು ಅವಳಿಗೆ ರಘು ತಾಯಿ ತರ ಕಾಣ್ತಾಳೆ ಅಂತ ತಮಾಷೆ ಮಾಡಿದ್ರೆ, ಇನ್ನೊಬ್ರು ಇಷ್ಟು ಚೆನ್ನಾಗಿರೋ ಹುಡುಗನಿಗೆ ಇಂಥ ಆಂಟಿನ ಪ್ರೀತಿಸಿ ಮದ್ವೆ ಆಗುವಂಥದ್ದೇನಿತ್ತು, ಅವನಿಗೆ ಇನ್ನೂ ಸುಂದರವಾಗಿರೋ ಹುಡುಗಿ ಸಿಗ್ತಾ ಇದ್ಲು ಅಂತ ಹೇಳ್ತಾ ಇರ್ತಾರೆ. ಹೀಗೆ ಸಮಯ ಕಳೀತಾ ಇರತ್ತೆ. ಇತ್ತೀಚೆಗಂತೂ ರಘು ಎಲ್ಲೇ ಹೋದ್ರೂ ಅನಿತನ್ನ ತನ್ನ ಜೊತೆ ಕರ್ಕೊಂಡು ಹೋಗೋದನ್ನೇ ಬಿಟ್ಬಿಟ್ಟಿರ್ತಾನೆ. ಅವಳನ್ನ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ತಾ ಇರಲ್ಲ, ಯಾವುದೇ ರಿಲೇಟಿವ್ಸು ಸ್ನೇಹಿತರಿಗೂ ಭೇಟಿ ಮಾಡಿಸ್ತಾ ಇರಲ್ಲ. ಫಂಕ್ಷನ್ಸ್ ಎಲ್ಲ ಇದ್ರೆ ಅಲ್ಲಿಗೆ ರಘು ಮತ್ತೆ ಅವನ ತಾಯಿ ಮಾತ್ರ ಹೋಗ್ತಾ ಇರ್ತಾರೆ. ಮಕ್ಕಳ ಜೊತೆ ಅನಿತಾ ಮನೇಲಿ ಒಬ್ಳೇ ಕಾಲ ಕಳೀತಾ ಇರ್ತಾಳೆ. ಮೊದ್ಲೆಲ್ಲ ನನಗೆ ರಘು ನನ್ನನ್ನು ತುಂಬಾ ಪ್ರೀತಿಸ್ತಾರೆ, ಅದ್ ಏನೇ ಆಗ್ಲಿ ಅವ್ರು ಮಾತ್ರ ಯಾವಾಗ್ಲೂ ನನ್ನ ಜೊತೆ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಈಗೀಗ ಅವ್ರು ನಡ್ಕೊಳ್ಳೋದನ್ನ ನೋಡ್ತಾ ಇದ್ರೆ ಅವ್ರಿಗೆ ಹೊರಗಡೆ ಯಾವುದೋ ಅಫೇರ್ ಖಂಡಿತ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಅವ್ರು ನನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ನನ್ನ ಜೊತೆ ಓಡಾಡೋದು ಅವ್ರಿಗೆ ಇಷ್ಟ ಆಗ್ತಿಲ್ಲ. ಅಷ್ಟಕ್ಕೂ ನಾನು ಪ್ರೆಗ್ನೆಂಟ್ ಆದ್ಮೇಲೆ ನನ್ನ ದೇಹದಲ್ಲಿ ಇಷ್ಟೊಂದು ಬದಲಾವಣೆ ಆದ್ರೆ ಅದ್ರಲ್ಲಿ ನನ್ನ ತಪ್ಪು ಏನಿದೆ? ಹ ದೇವ್ರೆ, ಜನರ ಮಾತು ಕೇಳಿ ರಘು ನನ್ನನ್ನು ಬಿಟ್ಬಿಟ್ಟು ಬೇರೆಯವ್ರನ್ನೇನಾದ್ರೂ ಮದುವೆ ಆಗ್ಬಿಟ್ರೆ? ಹೀಗೆ ದಿನಗಳು ಕಳೀತಾ ಕಳೀತಾ ಅನಿತಾ ಈ ರೀತಿ ನೆಗೆಟಿವ್ ಆಗೇ ಯೋಚನೆ ಮಾಡಿ ಮಾಡಿ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾಳೆ. ಒಂದ್ ಕಡೆ ಬದಲಾಗ್ತಾ ಇರೋ ಗಂಡ, ಇನ್ನೊಂದ್ ಕಡೆ ಎರಡು ಮಕ್ಕಳ ಜವಾಬ್ದಾರಿ, ಇದೆಲ್ಲ ಅವಳನ್ನ ತುಂಬಾನೇ ಕಾಡ್ತಾ ಇರತ್ತೆ. ಒಂದಿನ ಮನೆಗೆ ಅನಿತಾ ನಾದಿನಿ ಪ್ರಿಯಾ ಬಂದಿರ್ತಾಳೆ. ಏನಾಯ್ತದ್ಕೆ, ನಾನ್ ಬಂದಾಗಿಂದನೂ ನೋಡ್ತಾ ಇದ್ದೀನಿ, ಯಾಕಿಷ್ಟು ಡಲ್ ಆಗಿದ್ದೀರಾ, ಏನಾಯ್ತು ಅಂತ ನನ್ನ ಹತ್ರ ಹೇಳಿ. ನಾದಿನಿ ಈ ತರ ಪ್ರೀತಿಯಿಂದ ಕೇಳುವಾಗ ಅನಿತಾ ಮನ್ಸಲ್ಲಿರೋ ದುಃಖ ಎಲ್ಲ ಆಚೆ ಬರತ್ತೆ. ಏನ್ ಹೇಳಿ ಪ್ರಿಯಾ, ಯಾವಾಗ ನಾನು ಪ್ರೆಗ್ನೆಂಟ್ ಆಗಿ ಡೆಲಿವರಿ ಆಗಿ ನನ್ನ ದೇಹದಲ್ಲಿ ಈ ತರ ಬದಲಾವಣೆ ಆಯ್ತು, ಅವಾಗಿಂದ ನಿಮ್ಮ ಅಣ್ಣನಿಗೆ ನಾನು ಬೇಡವಾದವಳಾಗ್ಬಿಟ್ಟಿದ್ದೀನಿ. ಈಗ ಈ ಮನೇಲಿ ಯಾರಿಗೂ ನಾನಂದ್ರೆ ಇಷ್ಟ ಇಲ್ಲ. ಅರೆ, ಇದು ಏನ್ ಮಾತಾಡ್ತಾ ಇದ್ದೀರಾ ಅದಕ್ಕೆ? ಮಕ್ಕಳಾಗೋದು ಅಂದ್ರೆ ಅದು ಭಗವಂತನ ಆಶೀರ್ವಾದ ಇದ್ದ ಹಾಗೆ. ಮಕ್ಕಳಾದ್ಮೇಲೆ ದೇಹದಲ್ಲಾಗೋ ಬದಲಾವಣೆಯಿಂದಾಗಿ ಆ ಹೆಣ್ಮಕ್ಳನ್ನ ಕೀಳಾಗಿ ನೋಡೋದು ಎಷ್ಟು ಸರಿ? ಅದಕ್ಕೆ ನಿಮ್ಗೆ ಅಮ್ಮ ಏನಾದ್ರೂ ಅಂದ್ರ? ಅನಿತಾ ಪ್ರಿಯಾ ಹತ್ರ ಎಲ್ಲಾ ವಿಷಯನೂ ಹೇಳ್ತಾಳೆ. ಪ್ರಿಯಾ, ನನ್ಗನ್ಸೋ ಪ್ರಕಾರ ನಿಮ್ಮಣ್ಣ ಸದ್ಯದಲ್ಲೇ ನನ್ನನ್ನು ಬಿಟ್ಬಿಡ್ತಾರೆ ಕಣೆ. ನಾನ್ ನಿಮ್ಮಣ್ಣನ ತುಂಬಾ ಪ್ರೀತಿಸ್ತೀನಿ, ಅವ್ರು ನನ್ನನ್ನ ನೆಗ್ಲೆಕ್ಟ್ ಮಾಡೋದನ್ನ ನನ್ನಿಂದ ಸಹಿಸ್ಕೊಳಕ್ ಆಗ್ತಿಲ್ಲ. ಅಣ್ಣ ಅದ್ ಹೇಗ್ ನಿಮ್ಮನ್ ಬಿಟ್ಬಿಡ್ತಾನೆ ಅದಕ್ಕೆ? ಆತರ ಎಲ್ಲ ಆಗಕ್ಕೆ ನಾನ್ ಬಿಡಲ್ಲ. ಅವ್ನ್ ಬರ್ಲಿ ಇವತ್ತು, ನಾನೇ ಮಾತಾಡ್ತೀನಿ. ರಘು ಮನೆಗ್ ಬರ್ತಾ ಇದ್ದ ಹಾಗೆ ಪ್ರಿಯಾ ಅವನ ಹತ್ರ ಮಾತಾಡ್ತಾಳೆ. ಅಣ್ಣ, ಅತ್ತಿಗೆ ಜೊತೆ ನೀನ್ ಈ ತರ ನಡ್ಕೋತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ನಿನ್ಗೆ ಗೊತ್ತು ಅತ್ತಿಗೆ ಪ್ರೆಗ್ನೆನ್ಸಿ ಎಷ್ಟು ಡಿಫಿಕಲ್ಟ್ ಆಗಿತ್ತು ಅಂತ. ಅಷ್ಟು ಕಷ್ಟ ಸಹಿಸ್ಕೊಂಡು ನಿನ್ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಕಳನ್ನ ಜೋಪಾನ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಮಧ್ಯೆ ಅವರಿಗೆ ತನ್ನ ಬಗ್ಗೆ ತನಗೆ ಗಮನ ಕೊಡಕ್ಕೆ ಸಮಯನೇ ಸಿಗ್ತಾ ಇಲ್ಲ. ಹಾಗಾಗಿ ಅವರು ನಿನ್ ಕಣ್ಣಿಗೆ ಮೊದ್ಲಿನ ತರ ಕಾಣಿಸದೇ ಇರಬಹುದು. ಇಂಥ ಸಿಚುಯೇಷನ್ ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ಬಂದೇ ಬರುತ್ತೆ ಅಣ್ಣ. ಅಣ್ಣ, ನೀನ್ ವಿಶ್ವಸುಂದರಿನೇ ಮದ್ವೆ ಆದ್ರೂ ಎರಡು ಮಕ್ಕಳಾದ ನಂತರ ಅವರು ಇದೇ ಥರನೇ ಆಗ್ತಾರೆ. ಅಲ್ಲಣ್ಣ, ಅಷ್ಟಕ್ಕೂ ನೀನು ಬರೀ ಅದಕ್ಕೆ ಸೌಂದರ್ಯನ ಪ್ರೀತಿಸಿದ್ಯಾ? ಈಗೇನು ಅದಕ್ಕೆ ದೇಹದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಹೇಳಿ ಅವರು ನೀನ್ ಪ್ರೀತಿಸಿದ್ದ ಅನಿತಾ ಉಳ್ಕೊಂಡಿಲ್ವೇನಣ್ಣ ನಿನ್ ದೃಷ್ಟಿಲಿ? ಅದಕ್ಕೆ ಸ್ವಲ್ಪನೂ ತನ್ನ ರೂಪ ಸೌಂದರ್ಯದ ಕಡೆ ಗಮನ ಕೊಡದೆ ನಿನ್ ಮಕ್ಳ ಕಡೆ ಗಮನ ಕೊಡ್ತಾ ಇದ್ದಾರೆ. ನೀನು ಅದರಿಂದ ಖುಷಿ ಆಗ್ಬೇಕಣ್ಣ, ಅವರನ್ನ ಇನ್ನೂ ಹೆಚ್ಚು ಗೌರವಿಸ್ಬೇಕು. ಅದನ್ ಬಿಟ್ಟು ನೀನು ಅವರನ್ನೇ ನೆಗ್ಲೆಕ್ಟ್ ಮಾಡ್ತಾ ಇದೆಯಲ್ಲ ಅಣ್ಣ. ನೀನೇನಾದ್ರೂ ಅಪ್ಪಿ ತಪ್ಪಿ ಅತ್ತಿಗೆನ ಬಿಟ್ಬಿಡ್ಬೇಕು ಅನ್ನೋ ಯೋಚನೆ ಮಾಡಿದ್ದೆ ಆದ್ರೆ ನಿನ್ ತಂಗಿ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ನಾನು ನಾಚಿಕೆ ಪಡ್ತೀನಿ.
ಅಲ್ಲ ಪ್ರಿಯಾ, ಅಷ್ಟಕ್ಕೂ ನಾನು ಅನಿತನ ಬಿಡ್ತಾ ಇದ್ದೀನಿ ಅಂತ ನಿನಗೆ ಯಾರು ಹೇಳಿದ್ದು? ಇದು ಏನು ಮಾತಾಡ್ತಾ ಇದೀಯ ನೀನು? ನನಗೆ ಒಂದು ಅರ್ಥ ಆಗ್ತಿಲ್ಲ.
ಅಣ್ಣ, ನೀನ್ ನನ್ನ ಹತ್ರ ನಾಟಕ ಮಾಡಕ್ ಬರ್ಬೇಡ. ಅತ್ತಿಗೆ ನನಗೆ ಎಲ್ಲ ವಿಷಯನೂ ಹೇಳಿದ್ದಾರೆ.
ನನ್ನ ಮುದ್ದಿನ ತಂಗಿ, ನೀನು ನನ್ನನ್ನು ತಪ್ಪು ತಿಳ್ಕೊಳ್ತಾ ಇದೀಯ. ನಾನು ಅನಿತನ ಯಾವುದೇ ಫಂಕ್ಷನ್ಗಾಗಲಿ ಪಾರ್ಟಿಗಾಗಲಿ ಹೊರಗಡೆ ಯಾಕೆ ಕರ್ಕೊಂಡು ಹೋಗ್ತಾ ಇಲ್ಲ ಗೊತ್ತಾ? ಅವಳು ಜನಗಳಾಡೋ ಬೇಡದೇ ಇರೋ ಮಾತಿಗೆ ತುಂಬ ಬೇಗ ಹರ್ಟ್ ಆಗ್ತಾಳೆ. ಅವಳೀಗ ಆಗಿರೋದ್ರ ಬಗ್ಗೆ, ನಮ್ಮಿಬ್ರು ಜೋಡಿ ಬಗ್ಗೆ ಯಾರಾದರೂ ಒಂದು ಮಾತಾಡಿದ್ರೂ ಸಾಕು, ಅವಳು ಅದೇ ಮಾತನ್ನ ಇಟ್ಕೊಂಡು ತಿಂಗಳಾನ್ಗಟ್ಲೆ ಕೊರಗ್ತಾಳೆ. ಇದೇ ಕಾರಣಕ್ಕೆ ಅವಳಿಗೆ ಈ ಸಂಕಟ ನೋವು ಆಗಬಾರ್ದು ಅಂತಾನೆ ನಾನು ಅವಳನ್ನ ಹೊರಗಡೆ ಕರ್ಕೊಂಡು ಹೋಗೋದನ್ನೇ ಕಡಿಮೆ ಮಾಡ್ತಾ ಬಂದೆ. ನನ್ನ ಹೆಂಡತಿ ಈಗಲೂ ನನಗೆ ಮೊದಲು ಎಷ್ಟು ಸ್ಪೆಷಲ್ ಆಗಿದ್ಲೋ ಅಷ್ಟೇ ಸ್ಪೆಷಲ್. ನಾನು ಅವಳನ್ನ ಮೊದಲಿಗಿನ ಹೆಚ್ಚು ಪ್ರೀತಿಸ್ತೀನಿ ಈಗಲೂ. ಹುಚ್ಚು ಹುಡುಗಿ, ನಾನು ನಿಮ್ಮ ಅತ್ತಿಗೆನ ತುಂಬ ಪ್ರೀತಿಸ್ತೀನಿ. ಹೀಗಿರ್ಬೇಕಿದ್ರೆ ಅವಳನ್ನ ಬಿಟ್ಬಿಡೋ ಮಾತು ಎಲ್ಲಿಂದ ಬಂತು?
ಪ್ರಿಯಾ ಮತ್ತೆ ರಘು ಮಾತನ್ನ ಅನಿತಾ ಕೇಳಿಸ್ಕೊತಾಳೆ. ರೀ, ನನ್ನನ್ನು ಕ್ಷಮಿಸ್ಬಿಡಿ, ನಾನೇ ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ. ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಇನ್ಮೇಲೆ ನಾನು ಬೇರೆಯವ್ರ ಆಡೋ ಕೆಲ್ಸಕ್ಕೆ ಬಾರದೇ ಇರೋ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ನನ್ನ ಜೊತೆ ಇದ್ರೆ ಅದ್ರಗಿಂತ ಹೆಚ್ಚಿಂದು ನನಗೆ ಬೇರೆ ಏನೂ ಇಲ್ಲ.
ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ. ನಿನ್ನನ್ನು ಬಿಟ್ಟು ನಾನು ಎಲ್ಲಿ ಹೋಗ್ತೀನಿ? ನಿನ್ನನ್ನು ಬಿಟ್ಟು ನನ್ನಿಂದ ಇರೋಕ್ಕಾದ್ರೂ ಸಾಧ್ಯನಾ ಹೇಳು?
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.